Hi friends, welcome back to my YouTube channel. Bigg Boss ಮನೆ ಈಗ ಬಿಗ್ ಬಾಸ್ ರಿಸಲ್ಟ್ ಆಗಿದ್ದು, ಇದರಲ್ಲಿ ಮೋಕ್ಷಿತಾ, ತ್ರಿವಿಕ್ರಮ್, ಭವ್ಯ, ಧನ್ರಾಜ್ ಹಾಗೂ ರಜತ್ ಈ 5 ಜನರು ಬಿಬಿ ರೆಸಾರ್ಟ್ನ ವರ್ಕರ್ಸ್ಗಳಾಗಿದ್ದು, ಮಂಜು, ಗೌತಮಿ, ಐಶ್ವರ್ಯ, ಚೈತ್ರ ಹಾಗೂ ಹನುಮಂತ ಈ 5 ಜನರು ಬಿಬಿ ರೆಸಾರ್ಟ್ನ ಗೆಸ್ಟ್ಗಳಾಗಿರುತ್ತಾರೆ. ಹೌದು, ಬಿಬಿ ರೆಸಾರ್ಟ್ಗೆ ಬಂದಿರುವ ಗೆಸ್ಟ್ಗಳು ಹೇಳಿದಂತೆ ಅಲ್ಲಿನ ವರ್ಕರ್ಸ್ಗಳು ಕೇಳಬೇಕು, ಹಾಗೆ ಅವರು ಹೇಳಿದ್ದನ್ನೆಲ್ಲ ಮಾಡಬೇಕಾಗಿರುತ್ತದೆ. ಅದೇ ರೀತಿ ಈಗ ಚೈತ್ರ ಅವರು ರಜತ್ ಅವರಿಗೆ ತುಂಬಾನೇ ಗೋಳೊಯ್ಕೋತಾ ಇದ್ದಾರೆ. ಹೌದು, ಚೈತ್ರ ಅವರು ರಜತ್ ಅವರ ಕೈಯಲ್ಲಿ ತುಂಬಾನೇ ಕೆಲಸಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಹಾಗೆ ಬ್ರೆಡ್ಗೆ ಸಾಸ್ ಹಚ್ಚೋದು ಲೇಟ್ ಆಯ್ತು ಅಂತ ಅವರ ಮುಖಕ್ಕೆ ಆ ಬ್ರೆಡ್ ಅನ್ನು ಹಚ್ಚೋಕೆ ಹೋಗ್ತಾರೆ. ಇನ್ನು ಮಂಜು ಅವರು ಸಹ ಮೋಕ್ಷಿತಾ ಅವರ ಜೊತೆ ರೂಡ್ ಗೆಸ್ಟ್ ತರ ನಡೆದುಕೊಳ್ತಿದ್ದಾರೆ. ಹೌದು, ಮಂಜು ಅವರು ಮೋಕ್ಷಿತಾ ಅವರ ಹತ್ರ ಬಟ್ಟೆ ಮಡ್ಚೋಕೆ ಹಾಗೆ ಬಟ್ಟೆಯನ್ನ ತೊಳೆಯೋಕೆ ಸಹ ಹೇಳ್ತಾರೆ. ಅದಕ್ಕೆ ಮೋಕ್ಷಿತಾ ಅವರು ನಾವು ಬಟ್ಟೆ ತೊಳೆಯಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಮಂಜು ಅವರು ಮೋಕ್ಷಿತಾ ಹತ್ರ ಜಗಳಕ್ಕೆ ಹೋಗ್ತಾರೆ. ಈ ಮಧ್ಯ ಧನ್ರಾಜ್ ಅವರು ನೀರನ್ನ ಕೊಡೋಕೆ ಬಂದಾಗ ಆ ಗ್ಲಾಸ್ ಅನ್ನ ಸಹ ಹೊಡೆದಾಕ್ತಾರೆ. ಸೊ ಇವರಿಬ್ಬರು ಜಗಳದ ಮಧ್ಯೆ ತ್ರಿವಿಕ್ರಮ್ ಬಂದು ತ್ರಿವಿಕ್ರಮ್ ಹಾಗೂ ಮಂಜು ಅವರಿಗೂ ಸಹ ದೊಡ್ಡ ಜಗಳ ಆಗುತ್ತೆ. ಸೊ ಬಿಬಿ ರೆಸಾರ್ಟ್ ವರ್ಕರ್ಸ್ ಹಾಗೂ ಬಿಬಿ ರೆಸಾರ್ಟ್ನ ಗೆಸ್ಟ್ಗಳ ಮಧ್ಯೆ ಜಿದ್ದಾಜಿದ್ದಿ ಹೇಗಿರುತ್ತೆ, ಹಾಗೆ ಬಿಬಿ ರೆಸಾರ್ಟ್ನ ವರ್ಕರ್ಸ್ಗಳ ಹತ್ರ ಅಲ್ಲಿನ ಗೆಸ್ಟ್ಗಳಾಗಿರೋರು ಏನೆಲ್ಲ ಕೆಲಸ ಮಾಡಿಸ್ಕೊಂಡಿದ್ದಾರೆ, ಹಾಗೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾರೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡ್ಬೋದಾಗಿರುತ್ತೆ. ಇನ್ನು ಈಗ ಬಿಬಿ ರೆಸಾರ್ಟ್ನ ವರ್ಕರ್ಸ್ ಆಗಿರೋರು ನೆಕ್ಸ್ಟ್ ಬಿಬಿ ರೆಸಾರ್ಟ್ನ ಗೆಸ್ಟ್ಗಳಾಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನೇನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.